ಓಂ ಶ್ರೀ ಗುರು ಬಸವಲಿಂಗಾಯ ನಮಃ. ಅರಿವು ವಾಹಿನಿಗೆ ತಮಗೆಲ್ಲ ಮತ್ತೊಮ್ಮೆ ಆತ್ಮೀಯ ಸ್ವಾಗತ. ಗುರು ಬಸವಣ್ಣನವರು ಆದಿಯಾಗಿ ಏಳ್ನೂರ ಎಪ್ಪತ್ತು ಶರಣರು ಅಮರಗಣಗಳು ತಮ್ಮ ಅನುಭವದ ನೆಲೆಯಲ್ಲಿ ಅರಳಿದಂಥ ವಚನಗಳನ್ನು ನಮಗೆ ಆ ಬುತ್ತಿಯ ಗಂಟನ್ನು ಕೊಟ್ಟು ಹೋಗಿದ್ದಾರೆ. ಆ ವಚನದ ಬುತ್ತಿಯ ಗಂಟಿನ ಸ್ವಾದವನ್ನು ಯಥಾವತ್ತಾಗಿ ನಾಡಿನಲ್ಲಿ ಎಲ್ಲರ ಮನೆಗಳಿಗೂ ಮನಗಳಿಗೂ ಪಸರಿಸಬೇಕು ಎನ್ನುವ ಸದುದ್ದೇಶದಿಂದ ಯೂಟ್ಯೂಬ್ ವಾಹಿನಿಯನ್ನು ಅರಿವು ಏಳ್ನೂರ ಎಪ್ಪತ್ತು ಎನ್ನುವ ಯೂಟ್ಯೂಬ್ ವಾಹಿನಿಯನ್ನು ಆರಂಭಿಸಿ ನಡೆಸಿಕೊಂಡು ಬರಲಾಗ್ತಾ ಇದೆ. ಇದಕ್ಕೆ ತಮ್ಮೆಲ್ಲರ ಒಂದು ಬೆಂಬಲ ಸಹಕಾರ ಅತ್ಯಂತ ಅಗತ್ಯ. ಈ ನೆಲೆಯಲ್ಲಿ ತಾವೆಲ್ಲರೂ ಕೂಡ ವಾಹಿನಿಯನ್ನು ಸಬ್ಸ್ಕ್ರೈಬ್ ಮಾಡಿಕೊಳ್ಳೋದ್ರ ಮೂಲಕ ಬೆಂಬಲಿಸ್ತೀರಿ ಅಂತ ನಂಬಿ ಇಂದಿನ ಚಿಂತನೆಯನ್ನು ಪ್ರಾರಂಭ ಮಾಡ್ತಾ ಇದ್ದೇನೆ. ಇಂದಿನ ಚಿಂತನೆಯ ವಿಷಯ ಇಷ್ಟಲಿಂಗದ ಕುರಿತಾಗಿ. ಇಷ್ಟಲಿಂಗವನ್ನು ಗುರು ಸಾಕ್ಷಾತ್ಕರಿಸಿ ಕರಸ್ಥಲಕ್ಕೆ ಕೊಟ್ಟ ಮೇಲೆ ಈಗ ಗುರು ಬಸವಣ್ಣನವರು ಕೊಟ್ಟು ಹೋಗಿದ್ದಾರೆ ಇಷ್ಟಲಿಂಗವನ್ನು. ನಾವು ಈಗ ಗುರುವಿನಿಂದ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದುಕೊಳ್ಳಬೇಕು. ಗುರು ಯಾರು ಅಂತಂದರೆ, ಯಾರು ಇಷ್ಟಲಿಂಗ ದೀಕ್ಷೆಯನ್ನು ಹೊಂದಿ ತಾವು ಆ ಲಿಂಗಪಥದಲ್ಲಿ ನಡೀತಾ ಇದ್ದಾರಲ್ಲ, ಅವರು ಗೃಹಸ್ಥರಾಗಿರಲಿ ಸನ್ಯಾಸಿಯಾಗಿರಲಿ, ಯಾರು ಆ ಪಥದಲ್ಲಿ ನಡೀತಾ ಇದ್ದಾರೋ ಅವರು ಯಾರು ಬೇಕಾದರೂ ಗುರು ಆಗಬಹುದು. ಆ ಗುರು ಏನು ಮಾಡ್ತಾ ಇದ್ದಾನೆ ಅಂತಂದರೆ, ಲಿಂಗದೀಕ್ಷೆ ಹೊಸದಾಗಿ ಪಡಿತಕ್ಕಂಥ ವ್ಯಕ್ತಿಗೆ ಒಂದು ಸೂಕ್ತ ಮಾರ್ಗದರ್ಶನವನ್ನು ಕೊಡ್ತಾ ಇದ್ದಾನೆ. ಇದನ್ನು ಯಾವ ರೀತಿ, ಇದು ಏನು, ಇದನ್ನು ಯಾವ ರೀತಿ ನಾವು ಅಳವಡಿಸ್ಕೊಳ್ಬೇಕು ಅಂತಕ್ಕಂಥ ಒಂದು ಮಾರ್ಗದರ್ಶನವನ್ನು, ಮಾರ್ಗ ಒಂದು ದಿಕ್ಸೂಚಿಯನ್ನು ತೋರಿಸ್ತಾ ಇದ್ದಾರೆ. ಮುಂದೆ ನಡ್ಕೊಂಡು ಹೋಗಬೇಕಾಯಿದ್ದು ಶಿ ಯಾರು ಲಿಂಗ ದೀಕ್ಷೆಯನ್ನು ಪಡಿತಾ ಇದ್ದಾರೆ ಆತನ ಆ ವ್ಯಕ್ತಿಯ ಕರ್ತವ್ಯವಾಗಿರುತ್ತೆ. ಹೀಗೆ ಗುರುವಿನಿಂದ ಇಷ್ಟಲಿಂಗ ದೀಕ್ಷೆಯನ್ನು ಪಡೆದಂಥ ಶಿಷ್ಯನು ಅದನ್ನು ಯಾವ ರೀತಿ ಮುಂದೆ ತನ್ನ ಜೀವನದಲ್ಲಿ ಅಳವಡಿಸ್ಕೊಳ್ಬೇಕು, ಇದು ಅತ್ಯಂತ ಪ್ರಮುಖವಾದಂಥ ವಿಚಾರ. ಇಲ್ಲಿ ಪ್ರಮುಖವಾಗಿ ನಾವು ತಿಳ್ಕೊಬೇಕಾಗಿರ್ತಕ್ಕಂಥದ್ದು ಏನು ಅಂತಂದರೆ, ಒಂದು ಇಷ್ಟಲಿಂಗ ಅಂತಂದರೆ ಇಷ್ಟಲಿಂಗದ ಸ್ವರೂಪವನ್ನು ಸೂಕ್ಷ್ಮವಾಗಿ ತಿಳ್ಕೋಬೇಕು ಅಂತಂದರೆ, ಇಡೀ ಅಖಂಡ ಸೃಷ್ಟಿಯನ್ನು ಚುಳುಕಾಗಿಸಿ ಗುರು ನಮಗೆ ನನ್ನನ್ನು ನಾನು ನಿನ್ನನ್ನು ನೀನು ಅರಿತುಕೋ ಅಂತ ಇಷ್ಟಲಿಂಗವನ್ನು ಕೊಟ್ಟಿದ್ದಾರೆ. ಅದು ಕುರುಹಾದಂಥ ಇಷ್ಟಲಿಂಗ ಕನ್ನಡಿಯ ರೂಪದಲ್ಲಿ ಕೆಲಸ ಮಾಡುತ್ತೆ. ನಿಜವಾದ ಇಷ್ಟಲಿಂಗ ಯಾವುದು ಅಂತಂದರೆ, ಇಡೀ ಬ್ರಹ್ಮಾಂಡದ ಚೈತನ್ಯದ ಸ್ವರೂಪವಾಗಿರ್ತಕ್ಕಂಥ ಜೀವಾತ್ಮನೇ ಇಷ್ಟಲಿಂಗ, ಚುಳುಕಾದ ಚೇತನ. ಚುಳುಕಾದ ಚೇತನ ಇಲ್ಲಿ ಜೀವಾತ್ಮನೇ ಆಗಿದ್ದಾನೆ. ಆದರೆ ಜೀವಾತ್ಮನಿಗೆ ಮರೆವು ವ್ಯಾಪಿಸಿರೋದ್ರಿಂದ ತಾನು ಚುಳುಕಾದ ಚೇತನ ಅಂತ ಅರಿ ಅರಿವಿಲ್ಲ, ಅಲ್ಲಿ ಮರೆವು ವ್ಯಾಪಿಸಿದೆ. ಆ ಮರೆವನ್ನು ಹರಿಯೋದಕ್ಕೋಸ್ಕರ ಇಲ್ಲಿ ಕುರುಹಿನ ಇಷ್ಟಲಿಂಗ. ಅದಕ್ಕೆ ಪ್ರಭುದೇವರು ಒಂದು ಕಡೆ ಹೇಳ್ತಾರೆ, ಅರುಹನು ಅರಿಯಲೆಂದು ಶ್ರೀ ಗುರು ಇಷ್ಟಲಿಂಗವ ಕೊಟ್ಟಡೆ ಕುರುಹನೆ ಮರೆತು ಕುರುಹನೆ ಪೂಜಿಸಿ ಅರುಹನೆ ಮರೆತ ಹೆಡ್ಡರ ನೋಡ ಅಂತ ಒಂದು ತಮ್ಮ ಒಂದು ವಚನದಲ್ಲಿ ಅಲ್ಲಮ ಪ್ರಭುದೇವರು ಹೇಳ್ತಾರೆ. ಹಾಗೆ ನಾವು ಕುರುಹನ್ನ ಯಾಕೆಂದರೆ ಕನ್ನಡಿಯ ಉಪಾಧಿಯಲ್ಲಿ ಕನ್ನಡಿಯನ್ನು ನೋಡ್ತಾ ನೋಡ್ತಾ ನಾನು ಹೇಗೆ ನನ್ನನ್ನು ನಾನು ತಿದ್ದಿ ತೀಡಿಕೊಳ್ತೀನೋ ಹಾಗೆ ಇಷ್ಟಲಿಂಗವನ್ನು ನೋಡ್ತಾ ನೋಡ್ತಾ ನನ್ನನ್ನು ನಾನು ಒಂದು ನನ್ನ ವ್ಯಕ್ತಿತ್ವವನ್ನು ಉನ್ನತೀಕರಿಸಿಕೊಳ್ಳಬಹುದು. ಇಂಥ ಒಂದು ಕ್ರಿಯೆಗೆ ಅಂದರೆ ತನ್ನನ್ನು ತಾನು ವ್ಯಕ್ತಿ ಮನುಷ್ಯ ಒಂದು ಮರವಿನ ಸ್ವರೂಪದಿಂದ ಅರಿವಿನ ಸ್ವರೂಪಕ್ಕೆ ಎತ್ತರಿಸಿಕೊಳ್ಳಬೇಕಾದರೆ ಚನ್ನಬಸವಣ್ಣನವರು ಮೂರು ಹಂತದ ಒಂದು ಕ್ರಿಯೆಯನ್ನು ಹೇಳ್ತಾರೆ. ಅಂದರೆ ಇಲ್ಲಿ ಯಾವುದು ಕ್ರಿಯೆ ಇಲ್ಲದೆ ತನ್ನಿಂದ ತಾನೇ ಆಗೋದಿಲ್ಲ ಅಂತ. ಮರದಿಂದ ಹಣ್ಣು ನೇರವಾಗಿ ಬೀಳೋದಿಲ್ಲ. ಕತ್ತಲ ಮನೆಯಲ್ಲಿ ಎಷ್ಟೊತ್ತು ಕತ್ತಲೆಯಲ್ಲಿದ್ದರೂ ಕೂಡ ಬೆಳಕನ್ನು ನೆನೀತಾ ಇದ್ದರೆ, ಒಂದು ವಚನದಲ್ಲಿ ಈ ಥರ ಹೇಳ್ತಾರೆ, ಕತ್ತಲೆ ಮನೆಯಲ್ಲಿದ್ದ ಮನುಜನು ಜ್ಯೋತಿಯನ್ನು ಎಷ್ಟು ಹೊತ್ತು ನೆನೆದರೂ ಬೆಳಕಾಗಬಲ್ಲದೆ ಬೆಂಕಿಯ ಹೊತ್ತಿಸದನ್ನಕ್ಕ. ಬೆಳಕಾಗ ಮನೆ ಒಳಗಡೆ ಬೆಳಕಾಗಬೇಕು ಅಂದರೆ ಅಲ್ಲಿ ಜ್ಯೋತಿಯನ್ನು ಹತ್ತಿಸಬೇಕು, ಆಗ ಬೆಳಕಾಗುತ್ತೆ. ಸುಮ್ಮನೆ ನೆನೆದ್ರೆ ಬೆಳಕು ಬರೋದಿಲ್ಲ ಅಂತ ಹೇಳ್ತಾರೆ. ಮರದ ಮರದ ತುದಿಯ ಫಲವು ನೋಟ ಮಾತ್ರಕ್ಕೆ ಉದುರುವುದೇ. ಮರದ ಮೇಲೆ ತುದಿಯಲ್ಲಿ ಹಣ್ಣಿದೆ, ಅದನ್ನು ನೋಟ ಮಾತ್ರಕ್ಕೆ ಅದು ಉದುರಬಲ್ಲದೆ. ಎಷ್ಟು ಚೆನ್ನಾಗಿ ಹೇಳ್ತಾರೆ, ವೈಜ್ಞಾನಿಕ ಸತ್ಯಗಳನ್ನು ಹೇಳ್ತಾ ಇದ್ದಾರೆ ಚನ್ನಬಸವಣ್ಣನವರು. ಯಾವುದು ಮಂತ್ರದಿಂದ ತಂತ್ರದಿಂದ ಯಾವುದು ಫಲಿಸೋದಿಲ್ಲ, ನೀನು ಕ್ರಿಯೆಯನ್ನು ಮಾಡಬೇಕು ಅಂತ ಹೇಳ್ತಾ ಇದ್ದಾರೆ. ಹುಟ್ಟು ಗುರುಡನು ಕಷ್ಟಪಟ್ಟು ಎಷ್ಟು ಹೊತ್ತು ನಡೆದಡೆಯುವ ಇಚ್ಛಿತ ಪಟ್ಟಣವ ಮುಟ್ಟುವನೇ, ಕಣ್ಣುಳ್ಳವನ ಕೈ ಹಿಡಿಯದನ್ನಕ್ಕ. ಹುಟ್ಟು ಗುರುಡ ಕಣ್ಣು ಕಾಣ್ತಾ ಇರೋದಿಲ್ಲ ಅವನು, ಇಚ್ಛ ಅವನು ಯಾವುದೋ ಒಂದು ಪಟ್ಟಣಕ್ಕೆ ಹೋಗಬೇಕು ಅಂತಂದರೆ ಒಬ್ಬ ಕಣ್ಣಿರತಕ್ಕಂಥವನ ಸಹಾಯದಿಂದ ಅವನು ಅವನ ದಾರಿಯನ್ನು ಕ್ರಮಿಸಿದರೆ ಅವನು ಹೋಗ್ತಾನೆ. ಇಲ್ಲದಿದ್ದರೆ ತುಂಬ ಸುಮ್ಮನೆ ತನ್ನಿಂದ ತಾನೇ ನಡೀತಾ ಇದ್ದರೆ ಎಲ್ಲಿಗೆ ಹೋಗ್ತಾನೆ, ಎಲ್ಲಿ ಬೀಳ್ತಾನೆ ಅಂತಲೇ ಗೊತ್ತಾಗೋದಿಲ್ಲ. ಹಾಗಾಗಿ ಇಲ್ಲಿ ಕಣ್ಣಿರುವವನ ಸಹಾಯವನ್ನು ಪಡೆದುಕೊಂಡು ತಾನು ಆ ಪಟ್ಟಣವನ್ನು ಸೇರಬೇಕಾಗುತ್ತೆ ಅಂತಕ್ಕಂಥದ್ದು. ಹಾಗೆ ಇಲ್ಲಿ ಹೇಳ್ತಾರೆ, ಸಮ್ಯಕ್ ಜ್ಞಾನಾತ್ಮಕವಾದ ಲಿಂಗಾರ್ಚನೆ, ಲಿಂಗ ನಿರೀಕ್ಷಣೆ, ಲಿಂಗ ಧ್ಯಾನಗಳಿಲ್ಲದೆ ಮುಕ್ತಿಯ ಪಡೆವೆಂಬ ಯುಕ್ತಿಗೆಟ್ಟ ಮಂದಮತಿಗಳ ಮೆಚ್ಚುವನೇ ಕೂಡಲ ಚನ್ನ ಸಂಗಮ ದೇವನು. ಇಲ್ಲಿ ಲಿಂಗ ನಿರೀಕ್ಷ ಲಿಂಗ ಅರ್ಚನೆ, ಲಿಂಗ ನಿರೀಕ್ಷಣೆ, ಲಿಂಗ ಧ್ಯಾನಗಳು ಅಂತ ಹೇಳ್ತಾರೆ ಮೂರು. ಅಥವಾ ಕೆಲವು ಕಡೆ ಇನ್ನೊಂದು ಕಡೆ ಹೇಳ್ತಾರೆ ಲಿಂಗದ ನೆನಹು, ಲಿಂಗದ ನಿರೀಕ್ಷಣೆ, ಲಿಂಗದ ಧ್ಯಾನ ಅಂತ ಹೇಳ್ತಾರೆ. ಈ ರೀತಿ ನಾವು ಮಾಡಬೇಕಾಗತ್ತೆ. ಆಗ ನಾವು ನಮ್ಮ ಜೀವನದಲ್ಲಿ ಒಂದು ಏನು ಮರೆ ಅರಿವಿನ ಹಂತಕ್ಕೆ ಏರಬಹುದು. ಇಲ್ಲಿ ಇಷ್ಟಲಿಂಗವನ್ನು ಹಿಡಿದುಕೊಂಡು ಬಹುತೇಕರು ನಾವೇನು ಅಂದ್ಕೊಂಡಿದ್ದೀವಿ ಅಂದರೆ ಇಷ್ಟಲಿಂಗ ಪೂಜೆ ಅಂತಂದರೆ ಏಕದೇವೋಪಾಸನೆ ಅಂತ ಅಂದ್ಕೊಂಡಿದ್ದೀವಿ. ಏಕದೇವೋಪಾಸನೆಗೂ ಇಷ್ಟಲಿಂಗ ಅರ್ಚನೆ ಇಷ್ಟಲಿಂಗಕ್ಕೂ ವ್ಯತ್ಯಾಸ ಇದೆ. ಇಷ್ಟ ಏಕದೇವ ಉಪಾಸನೆಯಲ್ಲಿ ಏನಾಗುತ್ತೆ ಅಂದರೆ ಲಿಂಗ ದೇವರೇ ಬೇರೆ ನಾನೇ ಬೇರೆ ಅಂತಕ್ಕಂಥ ಭಾವ ಇರುತ್ತೆ. ಅಲ್ಲಿ ದೇವರನ್ನು ಜೀವಾತ್ಮ ಬೇಡ್ಕೊಳ್ತಾ ಇರ್ತಾನೆ, ನನಗೆ ಅದು ಬೇಕು ಇದು ಬೇಕು ಅಂಥೇಳಿ. ಇಲ್ಲಿ ಈ ದೇವ ಇಷ್ಟಲಿಂಗದಲ್ಲಿ ಇಲ್ಲಿ ದೇವ ಉಪಾಸನೆ ಇಲ್ಲ. ಇಲ್ಲಿ ಇರ್ತಕ್ಕಂಥದ್ದೇನು ಅಂತಂದರೆ ನಾನು ಆ ಚೈತನ್ಯವೇ ಇದ್ದೇನೆ, ಆದರೆ ನಾನು ಮರೆವಿನಲ್ಲಿ ಇದ್ದೇನೆ ಅಂತಕ್ಕಂಥ ಆ ಮರೆವಿನ ಗೋಡೆಯನ್ನು ಸರಿಸುವಂಥ ಒಂದು ಕ್ರಿಯೆ ಇಲ್ಲಿ ನಡಿಬೇಕಾಗಿರ್ತಕ್ಕಂಥದ್ದು. ಅದನ್ನು ಬಸವಣ್ಣನವರು ಇಲ್ಲಿ ನಮಗೆ ಕೊಟ್ಟೋಗಿರ್ತಕ್ಕಂಥದ್ದು. ಇಲ್ಲಿ ಬೇಡುವ ಕ್ರಿಯೆಗಳು ಇಲ್ಲ. ಹಾಗಾಗಿ ಇಲ್ಲಿ ಹೇಳ್ತಾರೆ, ಇಲ್ಲಿ ನೆನಹು ನಿರೀಕ್ಷಣೆ, ನೆನ ಅರ್ಚನೆ, ನಿರೀಕ್ಷಣೆ ಮತ್ತು ಧ್ಯಾನ ಅಂತ ಹೇಳ್ತಾರೆ. ಅರ್ಚನೆ ಅಂತಂದರೆ ಕೆಲವು ಕಡೆ ನೆನಹು ಅಂತ ಹೇಳ್ತಾರೆ. ಆ ನೆನಹನ್ನು ನೆನಹು ಅಂತಂದರೆ ನೆನಪು ಮಾಡ್ಕೊಳ್ತಕ್ಕಂಥದ್ದು. ಪ್ರತಿನಿತ್ಯ ನಮ್ಮ ಜೀವನದಲ್ಲಿ ಈ ಲಿಂಗವನ್ನು ಯಾ ಇಷ್ಟಲಿಂಗವನ್ನು ಯಾವ ರೀತಿ ಅಳವಡಿಸ್ಕೊಳ್ಬೇಕು ಅಂತ ನಮ್ಮ ಜೀವನದ ಭಾಗವಾಗಿಸ್ಕೊಳ್ಬೇಕು ಅನ್ನೋದಾದರೆ ನೆನಹು ಮೊಟ್ಟಮೊದಲನೇದಾಗಿ. ನೆನಹು ಅಂತಂದರೆ ಏನು ಅಂದರೆ ನಾವು ಸೃಷ್ಟಿಯನ್ನು, ಸೃಷ್ಟಿಕರ್ತನನ್ನು ನೆನಪಿಸ್ಕೋಬೇಕು. ಅದಕ್ಕೂ ನನಗೂ ಇರ್ತಕ್ಕಂಥ ಸಂಬಂಧವನ್ನು ನೆನಪಿಸ್ಕೋಬೇಕು. ಆ ಸಂಬಂಧದ ವಚನ ಇಲ್ಲಿದೆ, ಬಸವಣ್ಣನವರ ವಚನ. ಜಗದಗಲ ಮುಗಿಲಗಲ ಮಿಗೆಯಗಲ ನಿಮ್ಮಗಲ ಪಾತಾಳದಿಂದ ತತ್ತ ನಿಮ್ಮ ಶ್ರೀಚರಣ ಬ್ರಹ್ಮಾಂಡದಿಂದ ತತ್ತ ನಿಮ್ಮ ಶ್ರೀಮುಕುಟ ಅಗಮ್ಯ ಅಗೋಚರ ಅಪ್ರತಿಮ ಲಿಂಗವೇ ಎನ್ನ ಕರಸ್ಥಲಕ್ಕೆ ಬಂದು ಚುಳುಕಾದಿರಲ್ಲ ಚುಳುಕಾದಿರಯ್ಯ. ಈ ವಚನದಲ್ಲಿ ಇಡೀ ಸೃಷ್ಟಿಗೂ ಅಖಂಡ ಗೋಳಕಾಕಾರ ಚೈತನ್ಯಕ್ಕೂ ಈ ಜೀವಾತ್ಮನಾದ ನನಗೂ ಏನು ಸಂಬಂಧ ಅಂತಕ್ಕಂಥದ್ದನ್ನು ಹೇಳಿದ್ದಾರೆ. ನೀನು ಅಖಂಡವಾಗಿರ್ತಕ್ಕಂಥ ಈ ಮಹದ ಸೃಷ್ಟಿಯ ಒಡೆಯ, ಆ ಚೈತನ್ಯ ಎಲ್ಲ ಕಡೆ ತುಂಬಿ ತುಳುಕ್ತಾ ಇದೆ. ಅಂಥ ಚೈತನ್ಯ ನನ್ನ ಒಳಗಡೆ ಚುಳುಕಾಗಿ ಬಂದು ಸೇರಿಕೊಂಡಿದೆ ಅಂತ ಇದರ ಅರ್ಥ. ಎನ್ನ ಕರಸ್ಥಳಕ್ಕೆ ಬಂದು ಚುಳುಕಾದಿರಯ್ಯ ಅಂದರೆ ನನ್ನ ಒಳಗಡೆ ಇದು ಚುಳುಕಾಗಿ ಬಂದು ಸೇರಿಕೊಂಡಿದೆ ಆ ಚೈತನ್ಯ. ಅಂದರೆ ನನಗೂ ಅದಕ್ಕೂ ಭಿನ್ನ ಇಲ್ಲ. ಇಲ್ಲಿ ಅಲ್ಪ ಸ್ವರೂಪದ ಶಕ್ತಿ ಇದ್ದರೆ ಅಲ್ಲಿ ಮಹಾಸ್ವರೂಪದ ಶಕ್ತಿ ಇದೆ ಅಂತಕ್ಕಂಥದ್ದು ಅದರ ಅರ್ಥ. ಹೀಗೆ ಲಿಂಗಕ್ಕೂ ಮಹಾಲಿಂಗಕ್ಕೂ ಈ ಅಲ್ ಚೈತನ್ಯ ಲಿಂಗಕ್ಕೂ ಅಂದರೆ ಜೀವಾತ್ಮನಿಗೂ ಇರ್ತಕ್ಕಂಥ ಒಂದು ಸಂಬಂಧವನ್ನು ಅರಿತ ಮೇಲೆ ನಾವೇನು ಮಾಡಬೇಕಂದ್ರೆ ನಿರೀಕ್ಷಣೆಯನ್ನು ಮಾಡಬೇಕು ಅಂತ ಎರಡನೇ ಹಂತದಲ್ಲಿ ಹೇಳ್ತಾ ಇದ್ದಾರೆ ಚನ್ನಬಸವಣ್ಣನವರು. ಏನನ್ನು ನಿರೀಕ್ಷಣೆ ಮಾಡ್ಕೋಬೇಕು ಅಂತಂದರೆ ಇಲ್ಲಿ ಹೇಳ್ತಾರೆ, ಅಂತರಂಗದಲ್ಲಿ ಅರಿವಾದಡೇನಯ್ಯ ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ, ದೇಹವಿಲ್ಲದಿದ್ದಡೆ ಪ್ರಾಣಕ್ಕೆ ಆಶ್ರಯ ಉಂಟೆ, ಕನ್ನಡಿ ಇಲ್ಲದಿದ್ದಡೆ ತನ್ನ ಮುಖವ ಕಾಣಬಹುದೇ, ಸಾಕಾರ ನಿರಾಕಾರ ಏಕೋದೇವ ನಮ್ಮ ಕೂಡಲ ಚನ್ನ ಸಂಗಯ್ಯನು ಹೇಳ್ತಾ ಇದ್ದಾರೆ ಇಲ್ಲಿ. ಗುರು ಕೊಟ್ಟ ಕುರುಹಿನ ಇಷ್ಟಲಿಂಗವನ್ನು ಕರಸ್ಥಲದಲ್ಲಿ ಹಿಡಿದು ಮುಂದೆ ಏನು ಮಾಡಬೇಕು ಅಂತ ಹೇಳ್ತಾರೆ, ಅದನ್ನು ಅಂತರಂಗಕ್ಕೆ ವೇದಿಸಿಕೊಳ್ಳಬೇಕು ಅಂತ ಹೇಳ್ತಾ ಇದ್ದಾರೆ. ಆ ಇಷ್ಟಲಿಂಗದ ಒಂದು ನಿರೀಕ್ಷಣೆಯ ಅವಶ್ಯಕತೆ ಏನು ಅಂತಂದರೆ ಇಲ್ಲಿ ಹೇಳ್ತಾರೆ, ಅಂತರಂಗದಲ್ಲಿ ಅರಿವಾದಡೇನೆಯ. ಏನೋ ಅಂತರಂಗದಲ್ಲಿ ಒಳಗಡೆ ಏನೋ ಒಂದು ಅರಿವಾಗಿದೆ, ಜಾಗೃತಿ ಆಗಿದೆ, ಆದರೆ ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನ್ನಕ್ಕ. ನಾನು ಅಂತರಂಗದಲ್ಲಿ ಆದಂಥ ಅರಿವು ಬಹಿರಂಗದಲ್ಲಿ ನನ್ನ ಕ್ರಿಯೆಗಳಾಗಿ ವ್ಯಕ್ತ ಆಗಬೇಕು. ನಾನು ಕಳ್ಳತನ ಮಾಡಬಾರ್ದು ಅಂತ ಅಂತರಂಗದಲ್ಲಿ ಅರಿವಿನ ಅರಿವಾದರೆ ಕಳ್ಳತನ ಮಾಡದೇ ಇರತಕ್ಕಂಥದ್ದು ಅಲ್ಲಿ ಬಹಿರಂಗದ ಆಚರಣೆ. ಸತ್ಯವನ್ನೇ ನುಡಿಬೇಕು ಅಂತ ಇಲ್ಲಿ ಅಂತರಂಗ ಹೇಳ್ತಾ ಇದ್ದರೆ ಬಹಿರಂಗದಲ್ಲಿ ಸತ್ಯವನ್ನೇ ನುಡಿಯುವುದು ಬಹಿರಂಗದ ಆಚರಣೆ. ಹೀಗೆ ಅಂತರಂಗದಲ್ಲಿ ಅರಿವಾದಡೇನಯ್ಯ ಬಹಿರಂಗದಲ್ಲಿ ಕ್ರಿಯೆ ಇಲ್ಲದನಕ್ಕ. ನಾನು ಎಳನೀರನ್ನು ಕುಡಿಬೇಕು ಅಂತಂದರೆ ಎಳನೀರು ಕುಡಿದು ಹೆಂಗೆ ಮರ ಹತ್ತಬೇಕು ಅಂತ ಅರಿವಾಗಿದೆ, ಆ ಮರ ಹತ್ತಿ ಕಿತ್ತು ಕುಡಿಯೋದೇ ಕ್ರಿಯೆ. ಹೀಗೆ ಇಲ್ಲಿ ಹೇಳ್ತಾರೆ, ದೇಹವಿಲ್ಲದಿದ್ದರೆ ಪ್ರಾಣಕ್ಕೆ ಆಶ್ರಯ ಉಂಟೆ. ದೇಹವಿಲ್ಲದಿದ್ದರೆ, ಈ ದೇಹಕ್ಕೆ ಪ್ರಾಣವೇ ಆಶ್ರಯ, ಅಂದರೆ ಪ್ರಾಣಕ್ಕೆ ದೇಹವೇ ಆಶ್ರಯ. ಹಾಗಂತ ದೇಹ ಇಲ್ಲದಿದ್ದರೆ ಪ್ರಾಣ ಇರೋದಿಲ್ಲ. ಇಲ್ಲಿ ಪ್ರಾಣ ಇಲ್ಲದೇ ಇದ್ದರೆ ದೇಹನೂ ಕೂಡ ಇರೋದಿಲ್ಲ. ಪ್ರಾಣ ಶಕ್ತಿಯಾಗಿರುತ್ತೆ, ಈ ದೇಹ ಶಿವ ಆಗಿರುತ್ತೆ. ಈ ಶಿವಶಕ್ತಿಗಳು ಸೇರಿದಾಗ ಮಾತ್ರ ಇಲ್ಲಿ ಕ್ರಿಯೆ ನಡೆಯುತ್ತೆ. ಇಲ್ಲದಿದ್ದರೆ ಶಿವನೇ ಬೇರೆ, ಶಕ್ತಿಯೇ ಬೇರೆ. ಹಾಗಾಗಿ ಶಿವಶಕ್ತಿ ಕೂಟ ಅಂತ ಇಲ್ಲಿ ಹೇಳ್ತಾ ಇದ್ದಾರೆ. ದೇಹವಿಲ್ಲದಿದ್ದರೆ ಪ್ರಾಣಕ್ಕೆ ಆಶ್ರಯ ಉಂಟೆ, ಕನ್ನಡಿ ಇಲ್ಲದಿದ್ದರೆ ತನ್ನ ಮುಖವ ಕಾಣಬಹುದೇ. ನಾನು ಕನ್ನಡ ನನ್ನ ಮುಖವನ್ನು ಸುಂದರ ಮಾಡ್ಕೋಬೇಕು ಅಂತಂದ್ರೆ ನಾನು ಏನು ಮಾಡಬೇಕು ಅಂದರೆ ಕನ್ನಡಿ ಮುಂದೆ ನಿಂತ್ಕೋಬೇಕು. ಹಾಗೆ ನನ್ನ ವ್ಯಕ್ತಿತ್ವವನ್ನು ರೂಪುಗೊಳಿಸ್ಕೋಬೇಕು ಅಂದರೆ ಮರೆವಿನಿಂದ ಅರಿವಿನೆಡೆಗೆ ನಾನು ಸಾಗಬೇಕು ಅಂದರೆ ಕರಸ್ಥಲದಲ್ಲಿ ಕುರುಹಾದ ದೇವ್ ಗುರು ಕೊಟ್ಟ ಇಷ್ಟಲಿಂಗವನ್ನು ನೋಡ್ತಾ ನಿರೀಕ್ಷಣೆಯನ್ನು ಮಾಡಬೇಕು. ನಿರೀಕ್ಷಣೆ ಅಂತಂದರೆ ಏನು ಅಂತಂದರೆ ಆಮೇಲೆ ಹೇಳ್ತೇನೆ. ಸಾಕಾರ ನಿರಾಕಾರ ಏಕೋದೇವ. ಸಾಕಾರ ನಿರಾಕಾರ ಇವೆರಡೂ ಕೂಡ ಆಗಲೇ ಹೇಳಿದ್ರಲ್ಲ, ದೇಹ ಮತ್ತು ಪ್ರಾಣ, ಪ್ರಾಣ ನಿರಾಕಾರ, ದೇಹ ಸಾಕಾರ, ಇವೆರಡೂ ಕೂಡ ಒಂದನ್ನೊಂದು ಬಿಟ್ಟಿರಲಾರ್ದಕ್ಕೆ ಆಗೋದಿಲ್ಲ. ಎರಡೂ ಕೂಡ ಒಂದಕ್ಕೊಂದು ಅಟ್ಯಾಚ್ಡ್, ಯಾವ ಒಂದು ಸಂಪರ್ಕವನ್ನು ಇಟ್ಕೊಂಡೇ ಇರಬೇಕು, ಆಗ ಮಾತ್ರ ಇಲ್ಲಿ ಚೈತನ್ಯ ಇರುತ್ತೆ. ಹಾಗಾಗಿ ಸಾಕಾರ ನಿರಾಕಾರ, ಗುರು ಲಿಂಗ ಜಂಗಮ ಇವ್ಯಾವೂ ಕೂಡ ಬೇರೆ ಬೇರೆ ಅಲ್ಲ, ಎಲ್ಲವೂ ಕೂಡ ಒಂದೇ ಆಗಿದೆ ಅಂತಕ್ಕಂಥ ಒಂದು ಅರ್ಥ. ಸಾಕಾರ ನಿರಾಕಾರ, ಸಾಕಾರದ ಲಿಂಗ ನಿರಾ ಇಷ್ಟಲಿಂಗ, ನಿರಾಕಾರದ ಇಷ್ಟಲಿಂಗ, ಅಖಂಡ ಚೈತನ್ಯ ಏನು ತುಂಬಿ ತುಳುಕ್ತಾ ಇದೆ, ಇವೆರಡೂ ಕೂಡ ಒಂದೇ ಆಗಿದೆ ಅಂತಕ್ಕಂಥ ಒಂದು ಭಾವವನ್ನು ಇಲ್ಲಿ ಹೇಳ್ತಾ ಇದ್ದಾರೆ. ಹಾಗಾಗಿ ಇಲ್ಲಿ ನಿರೀಕ್ಷಣೆ ಅಂತಂದರೆ ಏನು ಅಂತಂದರೆ ಇದು ಏನು ಹುಸಿಯ ನುಡಿಯನು ಭಕ್ತ, ನಿರೀಕ್ಷಣೆ, ನನ್ನ ಈ ಜೀವಾತ್ಮನೇ ಇಷ್ಟಲಿಂಗ ಅಂತ ಅಂದಮೇಲೆ ಈ ಜೀವಾತ್ಮನಲ್ಲಿ ಇರ್ತಕ್ಕಂಥ ಇಲ್ಲಿ ಲಿಂಗ ವ್ಯಾಪಿಸಿರಬೇಕು ಅಂತಂದರೆ, ಈ ಜೀವಾತ್ಮನ ಒಳಗಡೆ ಇಷ್ಟಲಿಂಗ ಅಥವಾ ಲಿಂಗ ಇರಬೇಕು ಅಂದರೆ, ದೈವಿ ಚೈತನ್ಯ ಇರಬೇಕು ಅಂತಂದರೆ ಇಲ್ಲಿ ಯಾ ಇದು ದೇವಸ್ಥಾನ ಆಗಿರಬೇಕು. ಯಾವುದು? ಈ ಜೀವಾತ್ಮನ ದೇವಾಲಯ, ಈ ದೇಹ ಏನಿದೆ ಇದು ದೇವಸ್ಥಾನ ಆಗಿರಬೇಕು. ದೇವಸ್ಥಾನ ಅಂತಂದರೆ ಏನು ಅಂದರೆ ಇಲ್ಲಿ ಕೊಳಕು ಯಾವುದು ಕೂಡ ಇರಬಾರ್ದು. ಕೊಳಕು ಅಂತಂದರೆ ಯಾವುದು ಅಂದರೆ ಹುಸಿ, ವ್ಯಸನ, ವಿಷಯಗಳು, ಇದು ಯಾವುದು ಕೂಡ, ಆಮೇಲೆ ಕೋಪ, ತಾಪ, ಕ್ರೋಧ, ಮದ, ಮತ್ಸರ, ಇವೆಲ್ಲ ಏನಿದಾವಲ್ಲ ಇವೆಲ್ಲವೂ ಕೂಡ ಹೊಲಸುಗಳು. ಈ ಹೊಲಸುಗಳು ಈ ದೇಹದಲ್ಲಿ ಇರೋ ತನಕ ಇಲ್ಲಿ ದೇವರು ಇರಲಿಕ್ಕೆ ಸಾಧ್ಯ ಇಲ್ಲ. ಆಗ ದೇಹ ದೇವಾಲಯ ಆಗೋದಿಲ್ಲ. ಈ ದೇಹ ದೇವಾಲಯ ಆಗಬೇಕು ಅಂತಂದರೆ ಏನು ಮಾಡಬೇಕು ಅಂದರೆ ಇವೆಲ್ಲವನ್ನು ತೆಗೆದು ಹಾಕಬೇಕು. ಇದನ್ನು ನಾನು ಇಷ್ಟಲಿಂಗವನ್ನು ಕರಸ್ಥಲದಲ್ಲಿ ಇಟ್ಟುಕೊಂಡು ನಿರೀಕ್ಷಣೆಯನ್ನು ಮಾಡಬೇಕು. ನನ್ನಲ್ಲಿ ಯಾವ್ಯಾವ ಹೊಲಸುಗಳಿದ್ದಾವೆ ಅಂತ ನಾನು ನಿರೀಕ್ಷಣೆಯನ್ನು ಮಾಡ್ಕೊಳ್ತಕ್ಕಂಥದ್ದು. ಕನ್ನಡಿಯಲ್ಲಿ ಇಷ್ಟಲಿಂಗವನ್ನು ಎದುರಿಗೆ ಇಟ್ಕೊಳ್ಳೋದು, ಹಸ್ತದ ಮೇಲೆ ಅದನ್ನು ಕರಸ್ಥಲದಲ್ಲಿ ಇಟ್ಕೊಂಡು ನೋಡ್ತಾ ನೋಡ್ತಾ ನನ್ನ ಹೊಲಸುಗಳನ್ನು ನಾನು ನಿರೀಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು, ನನ್ನಲ್ಲಿ ಏನೇನೆಲ್ಲ ಹೊಲಸು ತುಂಬಿಕೊಂಡಿದೆ ಅಂತ. ಆಮೇಲೆ ಏನು ಮಾಡಬೇಕು ಅಂದರೆ ಸಂಕಲ್ಪವನ್ನು ಮಾಡಬೇಕು. ಈ ನಿರೀಕ್ಷಣೆ ಮುಗಿದ ಮೇಲೆ ಏನಂತ ಅಂದರೆ ನಾನು ಈಗಿನಿಂದ ಪ್ರಾರಂಭ ಮಾಡ್ತೇನೆ ಈ ಹೊಲಸನ್ನು ನನ್ನ ಜೀವನದಿಂದ ತೆಗಿಲಿಕ್ಕೆ ಅಂತ. ಆಗ ಅದನ್ನು ಸಂಕಲ್ಪ. ಮುಂದೆ ಧ್ಯಾನ. ಧ್ಯಾನ ಅಂತಂದರೆ ಏನು ಅಂತಂದರೆ ಇಲ್ಲಿ ಹೇಳ್ತಾರೆ ಅಗ್ಗವಣಿ ಹಂಪಯ್ಯ ಅಂತಕ್ಕಂಥ ಶರಣರು ಹೇಳ್ತಾರೆ, ಹುಸಿಯ ನುಡಿಯನು ಭಕ್ತ, ವ್ಯಸನಕ್ಕೆ ಎಳೆಸನು ಭಕ್ತ, ವಿಷಯಗಳಾತಂಗೆ ತೃಣವು ನೋಡ, ಬಯಸುವವನಲ್ಲ ಭಕ್ತ, ದಯೆ ಎಂಬುದು ತನ್ನ ಕೈಯಲ್ಲಿ, ಸ್ಮರಣೆ ಎಂಬುದು ತನಗೆ ತೊತ್ತಾಗಿಪ್ಪುದು, ಕೋಪದೆಂತ ಕೋಪವೆಂತೆಂದ ಅರಿಯ, ತಾಪತ್ರಯಗಳು ಮುಟ್ಟಲಮ್ಮವು, ವ್ಯಾಪ್ತಿಗಳು ಅಡಗಿದವು, ಲಿಂಗವನ್ನೊಳಕೊಂಡ ಪರಿಣಾಮಿ, ಆತನ ಆತ ಪಥ ಲೋಕಕ್ಕೆ ಹೊಸದು, ಲೋಕದ ಪಥವು ಆತನಿಗೆ ಹೊಸತು, ತನಗೊಮ್ಮೆಯೂ ಲಿಂಗ ಧ್ಯಾನ, ಲಿಂಗಕ್ಕೊಮ್ಮೆಯೂ ತನ್ನ ಧ್ಯಾನ, ಘನ ಮಹಿಮೆಯು ಹೊಗಲ ಹೊಗಳಲು ಎನ್ನಳವಲ್ಲ ಪನ್ನಗದರ ಕೇಳಯ್ಯ ಚೆನ್ನ ಹಂಪೆಯ ವಿರುಪಯ್ಯ ನಿಮ್ಮ ನಂಬಿದ ಸತ್ಯ ಶರಣ ಪರಿಣಾಮಿ. ಇಲ್ಲಿ ಧ್ಯಾನ ಅಂತಂದರೆ ಏನು ಅಂದರೆ ಜಾಗರೂಕತೆಯಿಂದ ಇವುಗಳನ್ನು ನನ್ನಲ್ಲಿ ಅಳವಡಿಸಿಕೊಳ್ಳುವುದು. ನಿರೀಕ್ಷಣೆ ಅಂತಂದರೆ ನನ್ನಲ್ಲಿ ಇರ್ತಕ್ಕಂಥ ಎಲ್ಲ ಕೆಲಸ ಕೆಟ್ಟದ್ದನ್ನು ನಾನು ಒಂದು ಮನಸ್ಸಿನಲ್ಲಿ ತಂದುಕೊಂಡು ನೋಡ್ಕೊಳ್ತಕ್ಕಂಥದ್ದು, ಏನೇನಿದೆ ನನ್ನಲ್ಲಿ ಅವಗುಣಗಳು ಅಂತ. ಆ ಅವಗುಣಗಳನ್ನು ನಾನು ಪರಿವರ್ತಿಸಿ ಶಿವಗುಣಗಳನ್ನಾಗಿ ಮಾಡ್ಕೊಳ್ತಕ್ಕಂಥದ್ದು, ಮಂಗಳಮಯವಾಗಿ ಮಾಡ್ಕೊಳ್ತಕ್ಕಂಥದ್ದು. ಅಂದರೆ ನನ್ನ ಜೀವನದಿಂದ ಅವುಗಳನ್ನು ಕಳ್ಕೊಳ್ತಕ್ಕಂಥದ್ದು. ಯಾವುದು ಅಂದರೆ ಹುಸಿಯ ನುಡಿಯನು ಭಕ್ತ, ಹುಸಿ ನುಡಿಬಾರ್ದು. ವ್ಯಸನಕ್ಕೆ ಎಳಸನು ಭಕ್ತ, ವ್ಯಸನಗಳು ಕೆಟ್ಟ ಕೆಟ್ಟ ಚಟಗಳೇನಿದ್ದಾವೆ ಅವುಗಳಿಂದ ದೂರ ಇರೋದು. ದಯೆ ಅಂತಕ್ಕಂಥದ್ದು ಯಾವಾಗಲೂ ಇರಬೇಕು. ಸ್ಮ ಆಮೇಲೆ ಸ್ಮರಣೆ ಎಂಬುದು ತೊತ್ತಾಗಿಪ್ಪುದು, ಯಾವಾಗಲೂ ಶಿವಸ್ಮರಣೆ. ಶಿವಸ್ಮರಣೆ ಅಂದರೆ ಲಿಂಗಕ್ಕೂ ನನಗೂ ಇರ್ತಕ್ಕಂಥ ಒಂದು ಸಂಬಂಧವನ್ನು ಯಾವಾಗಲೂ ಕೂಡ ಮನದಿಂದ ತೆಗೆದು ಹಾಕದೇ ಇರತಕ್ಕಂಥದ್ದು. ಕೋಪವೆಂದು ಅರಿಯ, ಏನೆಂದೂ ಕೂಡ ತಿಳಿಯ, ಕೋಪ ಅಂತಕ್ಕಂಥದ್ದೇ ಆತನಿಗೆ ಗೊತ್ತಿಲ್ವಂತೆ. ತಾಪತ್ರಯಗಳು ಮುಟ್ಟವು, ತಾಪತ್ರಯಗಳು ಅಂತ ಏನಿದ್ದಾವಲ್ಲ ಆ ತಾಪತ್ರಯಗಳು ಕೂಡ ಮುಟ್ಟಬಾರದು. ಈ ರೀತಿಯಾದಂಥ ಅವಗುಣಗಳನ್ನು ಎಲ್ಲವನ್ನ ತನ್ನಿಂದ ದೂರ ಮಾಡ್ಕೊಳ್ಳೋದಕ್ಕೆ ಶ್ರದ್ಧೆಯಿಂದ ಅದನ್ನು ತಾನು ಅಳವಡಿಸಿಕೊಳ್ಳುವುದು ದೈನಂದಿನ ಚಟುವಟಿಕೆಗಳಲ್ಲಿ. ಇದು ಧ್ಯಾನ. ಧ್ಯಾನ ಲಿಂಗ ನಿರೀಕ್ಷಣೆ ಅಂತಂದರೆ ಅದನ್ನು ನನ್ನನ್ನು ನಾನು ನಿರೀಕ್ಷಣೆ ಮಾಡ್ಕೊಳ್ತಕ್ಕಂಥದ್ದು. ಧ್ಯಾನ ಅಂದರೆ ಅದನ್ನು ಎಚ್ಚರಿಕೆಯಿಂದ ನನ್ನ ಜೀವನದಲ್ಲಿ ಅಳವಡಿಸಿಕೊಳ್ಳುವುದೇ ಲಿಂಗ ಧ್ಯಾನ. ಇದಿಷ್ಟನ್ನು ಮಾಡಿದರೆ ಏನಾಯಿತು ಅಂದರೆ ಇಷ್ಟಲಿಂಗದ ಸ್ವರೂಪ ತಾನೇ ಆಗ್ತಾ ಇದ್ದಾನೆ ಒಬ್ಬ ವ್ಯಕ್ತಿ, ಇಷ್ಟಲಿಂಗ ಧಾರಕ. ಇದು ಗುರು ಬಸವಣ್ಣನವರು ಕೊಟ್ಟಿರ್ತಕ್ಕಂಥ ಒಂದು ಮರೆವಿನ ಮಾನವನನ್ನು ಅರಿವಿನ ಶರಣನನ್ನಾಗಿ ಮಾಡುವ ಒಂದು ಪ್ರಕ್ರಿಯೆ. ಇದು ಅತ್ಯಂತ ಒಂದು ಸರಳವಾದಂಥ ಮಾರ್ಗ. ಗುರು ಬಸವಣ್ಣನವರು ನಮಗೆ ಕೊಟ್ಟಿದ್ದಂಥದ್ದೇನು ಅಂದರೆ ಅತ್ಯಂತ ಸರಳವಾದ ಮಾರ್ಗ, ಕಠಿಣ ಮಾರ್ಗವನ್ನು ಕೊಡಲಿಲ್ಲ. ನೀನು ಈ ರೀತಿ ಜೀವನದಲ್ಲಿ ಅಳವಡಿಸ್ಕೊಂಡ್ರೆ ನೀನು ಶರಣನಾಗ್ತೀಯಾ ಅಂತಕ್ಕಂಥ ಒಂದು ವಿಚಾರವನ್ನು ಗುರು ಬಸವಣ್ಣನವರು ನಮಗೆ ಕರುಣಿಸಿ ಕೊಟ್ಟು ಹೋಗಿದ್ದಾರೆ. ಇಂಥ ವಿಚಾರಗಳನ್ನು ಮೊದಲು ನಾವು ಅರಿತು ನಮ್ಮ ಜೀವನದಲ್ಲಿ ಅಳವಡಿಸಿಕೊಳ್ಳೋಣ ಅಂತ ನನಗೆ ತಿಳಿದಂಥ ಎರಡು ವಿಚಾರಗಳನ್ನು ತಮ್ಮ ಮುಂದೆ ಪ್ರಸ್ತಾಪಿಸಿದ್ದೀನಿ. ಇದರಲ್ಲಿ ಏನಾದರೂ ಕಾಮ ಹೆಚ್ಚು ಕಡಿಮೆ ವಿಚಾರಗಳು ನಾನು ತಪ್ಪಾಗಿ ಏನಾದರೂ ವಿಚಾರಗಳನ್ನು ತಮ್ಮೊಂದಿಗೆ ಹಂಚಿಕೊಂಡಿದ್ದರೆ ಅದನ್ನು ಕಾಮೆಂಟ್ ಬಾಕ್ಸ್ನಲ್ಲಿ ನಮೂದಿಸಿ ಮುಂದಿನ ದಿನಗಳಲ್ಲಿ ಅದನ್ನು ಕುರಿತು ಚಿಂತನೆಯನ್ನು ಮಾಡೋಣ. ಇಷ್ಟು ವೀಕ್ಷಿಸಿದ್ದಕ್ಕೆ ಶರಣಾರ್ಥಿ, ಧನ್ಯವಾದಗಳು. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದರೆ ದಯವಿಟ್ಟು ತಾವೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ ಅಂತ ಕೇಳ್ತಾ ಇಂದಿನ ಚಿಂತನೆಯನ್ನು ಮಂಗಳ ಮಾಡ್ತಾ ಇದ್ದೇನೆ. ಶರಣು ಶರಣಾರ್ಥಿ.